ವಿಜಯಪುರ ಹೋಬಳಿ ರೋಡಹಳ್ಳಿಯ ಗುರುಕುಲ ಇಂಟರ್ ನ್ಯಾಷನಲ್ ಶಾಲೆಯ ವತಿಯಿಂದ ವಿಶ್ವ ಪರಿಸರ ದಿನಾಚರಣೆಯ ಅಂಗವಾಗಿ ಜಾಗೃತಿ ಜಾಥಾ ಕಾರ್ಯಕ್ರಮ ನಡೆಯಿತು. ಇದೇ ಸಂದರ್ಭದಲ್ಲಿ ಶಾಲೆಯ ಪ್ರಾಂಶುಪಾಲ ಮಹೇಶ್ ಮಾತನಾಡಿ, ಪರಿಸರ ಉಳಿಸಿ ಬೆಳೆಸುವುದು ನಮ್ಮ ಕರ್ತವ್ಯ, ಪರಿಸರವನ್ನು ಕಾಪಾಡುವುದು ಎಲ್ಲರ ಹೊಣೆ, ಮುಂದಿನ ಪೀಳಿಗೆಗೆ ಉತ್ತಮ ಪರಿಸರವನ್ನು ನೀಡುವುದು ನಮ್ಮೆಲ್ಲರ ಆದ್ಯ ಕರ್ತವ್ಯ ಎಂದರು. ಶಾಲಾ ವಿದ್ಯಾರ್ಥಿಗಳು ಪರಿಸರ ಉಳಿಸುವಂತೆ ಜಾಗೃತಿಯ ಫಲಕಗಳನ್ನು ಹಿಡಿದು ಮೆರವಣಿಗೆ ನಡೆಸುವ ಮೂಲಕ ಜನರಲ್ಲಿ ಅರಿವು ಮೂಡಿಸಿದರು. ವಿಜಯಪುರ ಬಸ್ ನಿಲ್ದಾಣದಲ್ಲಿ ನೃತ್ಯದ ಮೂಲಕ ಅರಿವು ಮೂಡಿಸಿದರು. ಇದೇ ಸಂದರ್ಭದಲ್ಲಿ ಶಾಲೆಯ ಸಹ ಶಿಕ್ಷಕರು, ಶಿಕ್ಷಕರು, ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಹಾಜರಿದ್ದರು. Satish Kumar, G Vijaya News, Vijayapura.
To giving this opportunity to me. Happy Environment Day to all. Today I stand before you to commemorate a significant event that resonates with every individual plant on the earth. That day celebrated on June fifth every year. Why are we celebrating World Environmental Day? So, our earth, our home, provides us with abundant resources and a beautiful ecosystem that sustains.
ಚಲಿಸು ಜಲಪಾತ ಹಾಗೆ ಕುಣಿದಾಡು ನವಿಲುಗಳ ಜೊತೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ. ಚಲಿಸು ಜಲಪಾತ ಹಾಗೆ ಕುಣಿದಾಡು ನವಿಲುಗಳ ಜೊತೆ, ಹತ್ತೋಣ ಬೆಟ್ಟಗಳ ಮೇಲೆ, ಪ್ರಕೃತಿಯೇ ಎಲ್ಲ ನಮಗೆ.
ದಲ್ಲಿ ಎಲ್ಲರಿಗೂ ತಾನು ಬದುಕಬೇಕು ಅನ್ನೋದು ಅಷ್ಟೇ ಮಾತ್ರ ಇದೆ. ಬೇರೆಯವರು ನಮ್ಮ ನೆಕ್ಸ್ಟ್ ಜನರೇಷನ್ ಯಾಕೆ ಬದುಕಬೇಕು ಅನ್ನೋದ್ರ ಬಗ್ಗೆ ಯಾರಿಗೂ ಕಾಳಜಿ ಇಲ್ಲ. ಆ ಕಾಳಜಿನ ಅರಿವು ಮೂಡಿಸಬೇಕು ಅಂತ ಹೇಳಿ ನಾವು ಮಕ್ಕಳ ಜೊತೆ ಜಾಥಾ ಬಂದಿದ್ದೀವಿ. ಪ್ರಕೃತಿನ ನಾವು ಬೆಳೆಸ್ಕೊಂಡು ಹೋದ್ರೆ ನಮ್ಮನ್ನ ಪ್ರಕೃತಿ ಬೆಳೆಸುತ್ತೆ ಅನ್ನೋದು ಸತ್ಯ. ಆ ಸತ್ಯನ ಎಲ್ಲರೂ ಅರ್ಥ ಮಾಡ್ಕೋಬೇಕಾಗಿ ನಾನು ವಿನಂತಿ ಮಾಡ್ತೇನೆ.
ಏನೇನು ಕಾರ್ಯಕ್ರಮಗಳು ಮಾಡಿಸಿದ್ರು ಮಕ್ಕಳ ಕಡೆಯಿಂದ?
ಇವತ್ತು ಜಾತದ ಜೊತೆಗೆ ಸಸಿ ನಡೆಯೋ ಕಾರ್ಯಕ್ರಮ ಆಯಿತು. ಬೆಳಗ್ಗೆ ನಾವು ಸಸಿ ನಡೆಯುವಂಥ ಕಾರ್ಯಕ್ರಮ ಮಾಡಿಸಿ, ಆಮೇಲೆ ಅಲ್ಲಿಂದ ಮಕ್ಕಳಿಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಿ, ಪ್ರತಿಯೊಬ್ಬ ಮಕ್ಕಳು ಇನ್ನು ಮೇಲೆ ಶಾಲೆನಲ್ಲಿ ನೋ ಪ್ಲಾಸ್ಟಿಕ್ ಅನ್ನೋ ಒಂದು ಸ್ಲೋಗನ್ ಜೊತೆಗೆ ಅದನ್ನು ನಾವು ಒಂದು ಕೈಂಕರ್ಯ ಅಂತ ತಗೊಂಡಿದ್ದೀವಿ. ಇನ್ನು ಮೇಲೆ ಶಾಲೆನಲ್ಲಿ ಯಾರು ಮಕ್ಕಳು ಪ್ಲಾಸ್ಟಿಕ್ ಯೂಸ್ ಮಾಡಬಾರ್ದು ಅನ್ನೋದನ್ನ ಎಲ್ಲ ಮಕ್ಕಳು ಒಂದು ಆ, ದಿಟ್ಟಾಗಿ ನಿರ್ಧಾರ ತಗೊಂಡು ಅಲ್ಲಿಂದ ಜಾಥಾ ಹೊರಟಿದ್ದೀವಿ. ಜಾಥಾ ಮುಗಿಸಿ ಈಗ ಮತ್ತೆ ಹೋಗಿ ಅವ್ರಿಗೆ ಏನೇನು ಮತ್ತೆ ಪರಿಸರದ ಬಗ್ಗೆ ಏನೇನೆಲ್ಲ ಕಾಳಜಿ ವಹಿಸಬೇಕಾಗತ್ತೆ ಅನ್ನೋದನ್ನ ಮಕ್ಕಳಿಂದ ಅವರ ತಂದೆ ತಾಯಿಗೆ, ಅವರ ಪೋಷಕರಿಗೆ ತಿಳಿಯೋ ಮಟ್ಟಕ್ಕೆ ಆ, ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದೀವಿ.
ತಮ್ಮ ಹೆಸರು ಸರ್?
ಮಹೇಶ್ ಅಂತ.
ವಿಜಯಪುರ ವಿಜಯಪುರ ಪಟ್ಟಣದ ಸುತ್ತಮುತ್ತಲಿನ ಜನತೆಗೆ ಹಾಗೂ ಪಟ್ಟಣದ ಜನತೆಗೆ ಇಲ್ಲೊಂದು ಸುವರ್ಣ ಅವಕಾಶ. ನೀವು ಡ್ರೈವಿಂಗ್ ಕಲಿಯಬೇಕೇ? ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್. ವಿಜಯಪುರ ಪಟ್ಟಣದ ನಾಡ ಕಚೇರಿ ಮುಂಭಾಗ ಸುಮುಖ ಸ್ಟೋರ್ ಬಿಲ್ಡಿಂಗ್ನಲ್ಲಿ ಮೊದಲನೇ ಮಹಡಿಯಲ್ಲಿ ಕಚೇರಿ ತೆರೆಯಲಾಗಿದೆ. ಡ್ರೈವಿಂಗ್ ಕಲಿಯುವವರು, ಡ್ರೈವಿಂಗ್ ಲೈಸೆನ್ಸ್ ಮಾಡಿಸುವವರು ಇಲ್ಲಿ ಬಂದರೆ ಸಾಕು. ಉತ್ತಮ ನುರಿತ ಶಿಕ್ಷಕರಿಂದ ಡ್ರೈವಿಂಗ್ ಕಲಿಸಲಾಗುವುದು ಹಾಗೂ ಎಲ್ ಎಲ್ ಡಿಎಲ್ ಅನ್ನು ಸಹ ಮಾಡಿಸಿಕೊಡಲಾಗುವುದು. ಒಮ್ಮೆ ಭೇಟಿ ಕೊಡಿ ಸ್ಕಂದ ಮೋಟಾರ್ ಡ್ರೈವಿಂಗ್ ಸ್ಕೂಲ್, ವಿಜಯಪುರ, ಅಂಬರೀಶ್ ಮತ್ತು ಮಹೇಶ. ಹೆಚ್ಚಿನ ಮಾಹಿತಿಗಾಗಿ ಡಬಲ್ ಒಂಬತ್ತು ಡಬಲ್ ಶೂನ್ಯ ಮೂರು ನಾಲ್ಕು ಶೂನ್ಯ ಮೂರು ಆರು ಶೂನ್ಯ ಎಂಟು ಶೂನ್ಯ ಒಂಬತ್ತು ಐದು ಒಂದು ಏಳು ಆರು ಒಂದು ನಾಲ್ಕು ಮೂರು.
Motor driving school, Maya school near Sumukha store building, ನಾಡ ಕಚೇರಿ ಮುಂದೆ, ವಿಜಯಪುರ ಟೌನ್. ನಮ್ಮಲ್ಲಿ ಅತ್ಯುತ್ತಮವಾದ ಟ್ರೈನಿಂಗ್ ಕೊಡಲಾಗುತ್ತದೆ. ಎಲ್ ಎಲ್ ಮಾಡಿಕೊಡಲಾಗುತ್ತದೆ, ಡಿ ಎಲ್ ಮಾಡಿಕೊಡಲಾಗುತ್ತದೆ, ರಿಯಾಯಿತಿ ದರದಲ್ಲಿ ಮಾಡಿಕೊಡಲಾಗುತ್ತದೆ. ಒಮ್ಮೆ ಭೇಟಿ ಕೊಡಿ ದಯವಿಟ್ಟು. ಮಹೇಶ್, ಅಂಬರೀಶ್.